ಸಾಗರದ ಚಾಮರಾಜಪೇಟೆಯಲ್ಲಿರೋ ಸಾಗರ ಕರಾಟೆ ಇನ್‌ಸ್ಟಿಟ್ಯೂಟ್‌ನಲ್ಲಿ ಬೆಲ್ಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಪ್ರಶಸ್ತಿ ಪತ್ರ ವಿತರಣಾ ಸಮಾರಂಭ ನಡೆಯಿತು. ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮಾಲತೇಶಪ್ಪ, ಸಾಮಾಜಿಕ ಕಾರ್ಯಕರ್ತ ತೀನಾ ಶ್ರೀನಿವಾಸ್, ತರಬೇತುದಾರರಾದ ಸನ್ಸೈ ಪಂಚಪ್ಪ ಮೊದಲಾದವರು ಕರಾಟೆ ವಿದ್ಯಾರ್ಥಿಗಳಿಗೆ ವಿವಿಧ ಬೆಲ್ಟ್ ವಿತರಿಸಿ ಬೆನ್ನು ತಟ್ಟಿದರು. ಪ್ರಶಸ್ತಿ ವಿತರಿಸಿ ಮಾತನಾಡಿದ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮಾಲತೇಶಪ್ಪ, ಶಾಲೆಗಳಲ್ಲಿ ಕಲಿತು ಪರೀಕ್ಷೆ ಎದುರಿಸುವಂತೆಯೇ ಪಠ್ಯೇತರ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳೋದ್ರಿಂದ ಸಾಕಷ್ಟು ಲಾಭವಿದೆ. ಪ್ರಸ್ತುತ ದಿನದಲ್ಲಿ ಕರಾಟೆ ಕಲಿಯೋದ್ರಿಂದ ಸಮಾಜದಲ್ಲಾಗುವ ಒಂದಿಷ್ಟು ಕಿರುಕುಳ ತಪ್ಪಿಸಲು ಸಾಧ್ಯ ಎಂದರು.
ಶಿಕ್ಷಣ ಕ್ಷೇತ್ರಕ್ಕೆ ಕರಾಟೆ, ಅದರಲ್ಲೂ ಸಹ ಮಹಿಳೆಯರಿಗೆ ಇವತ್ತಿನ ಕಾಲದಲ್ಲಿ ತುಂಬಾ ಅವಶ್ಯವಾಗಿದೆ. ನಾವು ಮೀಡಿಯಾಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲೆಲ್ಲ ನೋಡ್ತಾ ಇದ್ದೀವಲ್ವ, ಇವತ್ತು ಮಹಿಳೆಯರಿಗೆ ಆಗ್ತಕ್ಕಂತಹ ಕೆಲವೊಂದು ಕಿರುಕುಳಗಳು, ಪ್ರಾಬ್ಲಮ್ಗಳು, ಅದಕ್ಕೆ ನಮ್ಮನ್ನು ನಾವು ಸೇವ್ ಮಾಡ್ಕೊಳ್ಳಿಕ್ಕೆ ಇವತ್ತು ಕರಾಟೆ ಭಾಳ ಇಂಪಾರ್ಟೆಂಟ್ ಇದೆ ಮಹಿಳೆಯರಿಗೆ. ಆದರೆ ಟೋಟಲಿಯಾಗಿ ತೆಗೆದುಕೊಂಡಾಗ ಈ ಪಠ್ಯೇತರ ಚಟುವಟಿಕೆಗಳಲ್ಲಿ ಇದೊಂದು ಕಾರ್ಯ. ಪಠ್ಯ ಚಟುವಟಿಕೆ ಮತ್ತು ಪಠ್ಯೇತರ ಚಟುವಟಿಕೆ. ಪಠ್ಯ ಚಟುವಟಿಕೆ ಶಾಲೆಯಲ್ಲಿ ನೀವು ಪಾಠ ಕೇಳೋದು, ಓದೋದು, ಬರೆಯೋದು, ಪರೀಕ್ಷೆಗಳನ್ನು ಮುಂದೆ ನೀವು ಬರಿತಕ್ಕಂಥದ್ದು, ಅದು ಪಠ್ಯ ಚಟುವಟಿಕೆಗಳಲ್ಲಿ ಬಂದು, ಪಠ್ಯೇತರ ಚಟುವಟಿಕೆಗಳಲ್ಲಿ ಈ ಕರಾಟೆ ಒಂದು ಬರ್ತದೆ. ಇಂಥ ಒಂದು ಕ್ರೀಡೆಗಳಲ್ಲಿ ನೀವು ಅಥವಾ ಇಂಥ ಒಂದು ಇದರಲ್ಲಿ ಭಾಗವಹಿಸೋದ್ರಿಂದ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನೀವು ಸ್ಟ್ರಾಂಗ್ ಆಗ್ತೀರ, ಜೊತೆಗೆ ಆರೋಗ್ಯ ಚೆನ್ನಾಗಿರ್ತದೆ.
ಸಾಮಾಜಿಕ ಕಾರ್ಯಕರ್ತ ತೀನಾ ಶ್ರೀನಿವಾಸ್ ಮಾತನಾಡಿ, ಕರಾಟೆ ಮಾಸ್ಟರ್ಗೆ ಗೌರವ ನೀಡುವಂತೆ ಮನೆಯಲ್ಲಿ ಪೋಷಕರಿಗೆ, ಶಿಕ್ಷಕರನ್ನು ಗೌರವಿಸಬೇಕು. ಕರಾಟೆಗೆ ಕೊಟ್ಟಷ್ಟೇ ಪ್ರಾಮುಖ್ಯತೆಯನ್ನು ಶಾಲೆಯ ಕಲಿಕೆಗೂ ನೀಡಬೇಕು ಎಂದು ಕಿವಿಮಾತು ಹೇಳಿದರು.
ಇಲ್ಲಿ ಹೇಗೆ ಪಂಚಪ್ಪನವರ ಜೊತೆಗೆ ಗುರುಗಳಿಗೆ ಬಹಳ ಗೌರವ ಕೊಟ್ಟಿರ್ತೀರಿ, ಮನೆಗೂ ಅಪ್ಪ ಅಮ್ಮನಿಗೂ ಅಷ್ಟೇ ಗೌರವ ಪ್ರೀತಿಯಿಂದ ನೀವು ನೋಡ್ತಾ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಅಪ್ಪ ಅಮ್ಮನ ಮಾತು ಕೇಳಬೇಕು, ಶಾಲೆಯಲ್ಲಿ ಟೀಚರ್ ಮಾತು ಕೇಳಬೇಕು, ಮತ್ತೆ ಓದೋದ್ರಲ್ಲೂ ಕರಾಟೆ ಜೊತೆ ಓದೋದ್ರಲ್ಲೂ ಫಸ್ಟೇ ಇರಬೇಕು, ಫಸ್ಟ್ ಬರಕ್ಕೆ ಪ್ರಯತ್ನ ಮಾಡಬೇಕು. ಫಸ್ಟ್ ಬರಲೇಬೇಕು ಅಂತ ಹೇಳಿ ಭಾಳ ಒತ್ತಡ ಹೇಳಲ್ಲ, ಆದರೆ ಫಸ್ಟ್ ಚೆನ್ನಾಗಿ ಓದಿ ಮುಂದೆ ಇನ್ನೂ ಒಳ್ಳೆ ಯುವಕರಾಗಿ ಬೆಳೆದು ಮುಂದೆ ಒಳ್ಳೆ ಜೀವನ ಮಾಡಬೇಕು, ತಂದೆ ತಾಯಿಗಳಿಗೆ, ನಮ್ಮ ಊರಿಗೆ, ಈ ಶಾಲೆಗೆ ಗೌರವ ಕೊಡಬೇಕು ಅಂತ ಹೇಳಿ ಎಲ್ಲರಿಗೂ ನನ್ನ ಮಾತು.
ಇದೇ ವೇಳೆ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮಾಲತೇಶಪ್ಪ ಅವರಿಗೆ ಸಂಸ್ಥೆ ವತಿಯಿಂದ ಸನ್ಮಾನಿಸಲಾಯಿತು. ಪೋಷಕರಾದ ರಾಘವೇಂದ್ರ, ಶಿವಕುಮಾರ್, HK Rajesh ಮೊದಲಾದವರು ಪಾಲ್ಗೊಂಡಿದ್ದರು.